ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕು ಗುರುಗ್ರಹದ ಸ್ಥಾನ ಬದಲಾವಣೆ ಆಗ್ತಾ ಇದೆ. ಅಂದರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಒಂದು ಏನು ಈ ಒಂದು ಗುರುವಿನ ಸ್ಥಾನ ಬದಲಾವಣೆ ಇದೆ, ದ್ವಾದಶ ರಾಶಿಗಳ ಭಾಗದಲ್ಲಿ ಮಕರ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ನಿರೀಕ್ಷಣೆ ಮಾಡಬಹುದು ಅಂತ ನೋಡೋಣ. ಮೊದಲಿಗೆ ನೋಡಿ, ಈ ಮಕರ ರಾಶಿಯವರಿಗೆ ಈಗ ಆಲ್ಮೋಸ್ಟು ಒಂದು ಮೂರು ನಾಲ್ಕು ವರ್ಷಗಳಿಂದ ಕೂಡ ತುಂಬಾ ತೊಂದರೆಯಲ್ಲಿದ್ದಾರೆ. ತುಂಬ ಆರ್ಥಿ ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಮತ್ತು ಆಮೇಲೆ ಸರಿಯಾಗಿ ಗುರುಬಲ ಇಲ್ಲ. ಸೊ ತುಂಬಾ ಕಷ್ಟ ನಷ್ಟಗಳನ್ನು ಪಡ್ತಾ ಬರ್ತಾ ಇದ್ದೀರಾ. ಆದರೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಈ ಒಂದು ಗುರುಗ್ರಹದ ಬದಲಾವಣೆ ಏನಿದೆ, ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗಿ ಸಂಚಾರವನ್ನು ಏನಿದೆ ಇದು, ಈ ಒಂದು ಗುರುಗ್ರಹದ ಸಂಚಾರ ಎಷ್ಟನೇ ಮನೆಗೆ ಸಂಚಾರ ಆಗ್ತಾ ಇದೆ ಮಕರ ರಾಶಿಯಿಂದ ಅನ್ನೋದೇ ಆದರೆ ಐದನೇ ಮನೆಗೆ, ಅಂದರೆ ಪಂಚಮ ಸ್ಥಾನಕ್ಕೆ ಸಂಚಾರವನ್ನು ಹೋಗಿ ಮಾಡ್ತಾ ಇದ್ದಾರೆ. ಅಂದರೆ ಮಕರ ರಾಶಿಯವರಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಗುರುಬಲ ಪ್ರಾರಂಭ ಆಗ್ತಾ ಇದೆ. ಈ ಅಲ್ಲದೆ ಸಂಪೂರ್ಣವಾಗಿರ್ತಕ್ಕಂತಹ ರಾಹುಬಲ ಇದೆ. ಶನಿಯಿಂದಲೂ ಕೂಡ ತುಂಬ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳು ಬರ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಏನಾಗುತ್ತೆ, ಈ ಮಕರ ರಾಶಿ ಅಥವಾ ಮಕರ ಲಗ್ನದವರಿಗೆ ಪಂಚಮ ಸ್ಥಾನದಲ್ಲಿ ಗುರುವಿನ ಸಂಚಾರ, ಅದು ಶುಕ್ರನ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಲಾಭದಾಯಕವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರು ಸ ನೋಡಿ ಪ ಸ್ವಲ್ಪ ಜಾಸ್ತಿ ಪ್ರಯಾಣಗಳನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ತುಂಬ ಪ್ರಯಾಣ, ವ್ಯಾಪಾರ ನಿಮಿತ್ತ ಪ್ರಯಾಣ ಮಾಡಬೇಕಾದ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಅದು ಲಾಭಸಾಟಿಯಾಗಿರ್ತಕ್ಕಂತಹ ಪ್ರಯಾಣ ಆಗಿರುತ್ತೆ. ಸಂತಾನದ ಒಂದು ಭಾಗ್ಯ ಸಿಗ್ತಾ ಇದೆ. ಆಮೇಲೆ ಮದುವೆ ಆಗಿಲ್ಲದೆ ಇರ್ತಕ್ಕಂಥವ್ರಿಗೆ ಕಂಕಣ ಭಾಗ್ಯ ಕೂಡಿ ಬರ್ತಕ್ಕಂತಹ ಸಮಯ ಇದಾಗಿರುತ್ತೆ. ವಿದ್ಯಾರ್ಥಿಗಳು ಕೂಡ ಒಂದು ಒಳ್ಳೆಯ ಮಾರ್ಕ್ಸ್ನಲ್ಲಿ, ಅಂದರೆ ಒಳ್ಳೆಯ ಒಂದು ಅಂಕಗಳನ್ನು ತೆಗೆದುಬಿಟ್ಟು ತೇರ್ಗಡೆ ಆಗುವ ಒಂದು ಅವಕಾಶಗಳು ಬರ್ತಾ ಹೋಗುತ್ತೆ, ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ನೀವು ಅಂದ್ಕೊಂಡಿರ್ತಕ್ಕಂತಹ ಕಾಲೇಜಿನಲ್ಲಿ ಸೀಟ್ ಸಿಗ್ತಕ್ಕಂಥದ್ದು ತುಂಬ ಸಂತೋಷಕರ ಒಂದು ವಾರ್ತೆಗಳನ್ನು ಕೇಳ್ತಕ್ಕಂಥದ್ದು. ಇಲ್ಲಿ ಮಕರ ರಾಶಿಯವರಿಗೆ ನವಮ ಸ್ಥಾನದಲ್ಲಿ ಕೇತುವಿನ ಸಂಚಾರ, ಆ ನವಮ ಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಕೂಡ ಬೀಳ್ತಾ ಇರೋದ್ರಿಂದ ಈ ಒಂದು ತಂದೆಯ ಜೊತೆ ನಿಮಗೆ ಒಳ್ಳೆಯ ಬಾಂಧವ್ಯ, ಉತ್ತಮ ಬಾಂಧವ್ಯ ಬೆಳೀತಕ್ಕಂಥದ್ದು. ಆಮೇಲೆ ಇಲ್ಲಿ ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ತಕ್ಕಂಥದ್ದು. ಇಷ್ಟು ದಿನ ಈ ಮಕರ ರಾಶಿಯವರು ಯಾರಾದರೂ ಯಾವುದಾದ್ರೂ ದೇವರಿಗೆ ದೇವರಿಗೆ ಕಾಣಿಕೆಗಳನ್ನು ಕಟ್ಕೊಂಡು ಇಟ್ಕೊಂಡಿದ್ರೆ ಅಥವಾ ಮೀಸಲು ಕಟ್ಟಿದ್ರೆ ಈಗ ಅದನ್ನು ತೀರ್ಸೋದಕ್ಕೆ, ಈಡೇರಿಸೋದಕ್ಕೆ ನೀವು ತೀರ್ಥಕ್ಷೇತ್ರ ದರ್ಶನಗಳನ್ನು ಮಾಡ್ತಕ್ಕಂಥದ್ದು ಅಂದರೆ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ನೀವು ಯಾವುದೋ ದೇವರಿಗೆ ನನಗೆ ಒಳ್ಳೆ ಕೆಲಸ ಆಯಿತು ಅಂದರೆ ನಾನು ಬಂದು ಈ ಥರ ಹರಕೆ ಮಾಡ್ತೀನಿ, ಹರಕೆ ಕಟ್ಟಿರ್ತೀರಲ್ವ, ಅದು ಈಗ ತೀರಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಹೊಸ ಮಿತ್ರರ ಭೇಟಿ ಆಗ್ತಕ್ಕಂಥದ್ದು, ಪ್ರೀತಿ ಯಾರ ಯಾರಾದರೂ ಇಷ್ಟಪಟ್ಟು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅದು ಸಕ್ಸಸ್ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ನಿಮ್ಮ ರಾಶಿಯನ್ನು ಗುರು ನವಮ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಇಲ್ಲಿ ನಿಮಗೆ ಇಷ್ಟು ದಿನ ಏನಾದರೂ ಯಾರ ಯಾರಿಂದಾದರೂ ತೊಂದರೆಗಳನ್ನು ಅನುಭವಿಸಿದ್ರೆ ಅವಮಾನ ಆಗಿರ್ಬೋದು, ಆಮೇಲೆ ನಿಂದಾರ ಆರೋ ಆರೋಪಣೆ ಆಗಿರ್ಬೋದು, ಅಥವಾ ನಿಮ್ಮ ನಿಮಗೆ ಶಾರೀರಿಕವಾಗಿ ಯಾವುದೇ ಕೆಲಸಗಳನ್ನು ಮಾಡದೆ ಸುಮ್ಮನೆ ಸುತ್ತಳಿತಾ ಇದ್ದ ಇರ್ತಕ್ಕಂಥದ್ದಾಗಿರ್ಬೋದು. ಈ ಥರ ಏನಾದರೂ ಒಂದು ನಿಮ್ಮ ಒಂದು ವಿಚಾರದಲ್ಲಿ ಯಾರಾದರೂ ಒಂದು ತಪ್ಪು ನಿರ್ಧಾರಗಳನ್ನು ಮಾಡ್ಕೊಂಡಿದ್ದ ಪಕ್ಷದಲ್ಲಿ ಈಗ ಅದು ಆ ಹುಡುಗ ನಾವು ತಪ್ಪು ತಿಳ್ಕೊಂಡ್ಬಿಟ್ಟಿದ್ವಿ, ಸೊ ಆ ಹುಡುಗ ಆ ಥರ ಅಲ್ಲ, ಸೊ ಒಳ್ಳೆಯ ಹುಡುಗ ಅಂತಕ್ಕಂತಹ ಭಾವನೆ ನಿಮ್ಮ ಮೇಲೆ ಪಾಸಿಟಿವ್ ಆಗಿ ನಿಮಗೆ ಭಾವನೆ ಬರ್ತಕ್ಕಂತಹ ಒಂದು ಸಮಯ ಬರ್ತಾ ಹೋಗುತ್ತೆ ಈ ಒಂದು ಮಕರ ರಾಶಿಯವರಿಗೆ. ಆಮೇಲೆ ಈ ಒಂದು ಕೋರ್ಟ್ ಕಚೇರಿ ಒಂದು ವಿಚಾರದಲ್ಲೂ ಕೂಡ ಜಯ ಸಿಗ್ತಕ್ಕಂಥದ್ದು, ಆಸ್ತಿಯ ವಿಚಾರದಲ್ಲೂ ಕೂಡ ಜಯ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇಲ್ಲಿ ಮೇ ತಿಂಗಳು ಪೂರ್ತಿ ಗುರು ಮೌಢ್ಯಮಿ, ಗುರು ಅಸ್ತಂಗತ ಆಗ್ತಾ ಇರೋದ್ರಿಂದ ಜೂನಿಂದ ಈ ಥರ ಒಳ್ಳೆಯ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡ್ಬೋದು ಮಕರ ರಾಶಿಯವರು. ಮಕರ ರಾಶಿಯವರಿಗೆ ತುಂಬ ಸುವಾರ್ತೆ, ಒಂದು ಒಳ್ಳೆಯ ಸಿಹಿ ದಿನಗಳು ಬರ್ತಾ ಇದೆ. ಇನ್ನು ಮುಂದಕ್ಕೆ ನಿಮ್ಮ ಜೀವನದಲ್ಲಿ ತುಂಬಾ ಯಶಸ್ಸು, ಅಭಿವೃದ್ಧಿ, ಕೀರ್ತಿ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ಆದರೆ ಒಂದು ನೆನಪು ಇಟ್ಕೊಳ್ಳಿ ಸ್ನೇಹಿತರೆ, ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನಿಮ್ಮ ಸ್ವಜಾತಕ, ನೀವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಇದರ ಆಧಾರದ ಮೇಲೆ ದಶಾಭುಕ್ತಿ ಯಾವ್ದು ನಡೀತಾ ಇದೆ ನೋಡ್ಕೊಳ್ಳಿ. ಅಲ್ಲಿ ಏನಾದರೂ ಒಳ್ಳೆಯ ದಶಾಭುಕ್ತಿ ನಡೀತಾ ಇದ್ದರೆ ಇದು ಇನ್ನೂ ಪ್ಲಸ್ ಪ್ಲಸ್ ಆಗ್ತಾ ಹೋಗುತ್ತೆ. ಅಂದರೆ ಗುರುಬಲ, ಈ ರಾಹುಬಲ ಬರ್ತಾ ಇರೋದ್ರಿಂದ ಬಂದಿರೋದ್ರಿಂದ ನೀವು ಮತ್ತಷ್ಟು ಶುಭ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡ್ಬೋದಾಗಿರುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿ ಅಥವಾ ಮಕರ ಲಗ್ನದವರಿಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಶುಭ ಪರಿಣಾಮಗಳು ಬೀರ್ತಾ ಇದೆ. ಈ ಹಿಂದೆ ಗಂಡ ಹೆಂಡತಿಯರು ಕೂಡ ಯಾರಾದರೂ ಬೇರೆ ಆಗಿದ್ದ ಪಕ್ಷದಲ್ಲಿ ಇನ್ನು ಮುಂದೆ ಒಂದಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾವುದೇ ತರಹದ ಕಲಹಗಳಾಗಿರ್ಬೋದು ಅಥವಾ ನಿಮ್ಮ ಮೇಲೆ ಒಂದು ಅಪವಾದ ಆಗಿರ್ಬೋದು, ಈ ಥರ ಏನಾದರೂ ಹಿಂದೆ ಮಾಡಿದ್ದ ಪಕ್ಷದಲ್ಲಿ ಇನ್ನು ಮುಂದಕ್ಕೆ ಅದೆಲ್ಲ ತಪ್ಪು ನಿರ್ಧಾರ ಮಾಡ್ಕೊಂಡಿದ್ವಿ, ಆ ವ್ಯಕ್ತಿ ಆ ಥರ ಅಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಒಂದು ಒಳ್ಳೆಯ ಒಂದು ದೃಷ್ಟಿ ಬರ್ತಕ್ಕಂಥದ್ದು, ಈ ಥರ ಇದರಿಂದ ನಿಮಗೆ ಸಂತೋಷಕರವಾಗಿರ್ತಕ್ಕಂತಹ ದಿನಗಳನ್ನು ಇನ್ನು ಮುಂದಕ್ಕೆ ನೋಡ್ತಾ ಹೋಗ್ತೀರಾ ಅಂತಲೇ ಹೇಳಬಹುದು ಸ್ನೇಹಿತರೆ. ಈ ಮಕರ ರಾಶಿ ಅಥವಾ ಮಕರ ಲಗ್ನದವರು ಮಾಡಬೇಕಾಗಿರೋ ಒಂದು ಕೆಲಸ ಏನಪ್ಪ ಅಂತಂದರೆ, ನೋಡಿ, ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಅಂತಕ್ಕಂತಹ ಪುಸ್ತಕ ಸಿಗುತ್ತೆ. ಅದನ್ನು ಕುತ್ಕೊಂಡ್ಬಿಟ್ಟು ಓದೋದಕ್ಕೆ ಪ್ರಯತ್ನ ಪಡಿ. ಗುರುವಾರ ಪ್ರಾರಂಭ ಮಾಡ್ಕೊಂಬಿಟ್ಟು ಓದೋದಕ್ಕೆ ಪ್ರಾರಂಭ ಮಾಡ್ಕೊಳ್ಳಿ. ಸಾಧ್ಯ ಆದರೆ ಮಂತ್ರಾಲಯ ಈ ಥರ ಕ್ಷೇತ್ರಕ್ಕೆ ಭೇಟಿ ನೀಡಿ. ಇಲ್ಲ ಕುರುವಪುರ ಅಂತಕ್ಕಂಥದ್ದಿದೆ, ಅಲ್ಲಿ ಶ್ರೀಪಾದ ಶ್ರೀವಲ್ಲಭ ಅಂದರೆ ದತ್ತಾತ್ರೇಯ ಸ್ವಾಮಿಯ ಒಂದು ದೇವಸ್ಥಾನ ಇದೆ. ಅಲ್ಲಿ ಹೋಗ್ಬಿಟ್ಟು ಒಂದು ರುದ್ರಾಭಿಷೇಕ ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಪ್ರತಿನಿತ್ಯನೂ ಕೂಡ ಹನುಮಾನ್ ಚಾಲೀಸ, ಆಮೇಲೆ ಇಲ್ಲಿ ಎಳ್ಳು ಬತ್ತಿಯನ್ನು ನಲವತ್ತೆರಡು ದಿನಗಳ ಕಾಲ ಎಳ್ಳು ಬತ್ತಿಯನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ನೋಡಿ, ನಮಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿಯಾದಂತಹ ಪೂಜೆ ಮಾಡದೇ ಇದ್ದ ಪಕ್ಷದಲ್ಲಿ ಮತ್ತೆ ಮುಂದಕ್ಕೆ ಗುರುಬಲ ಹೋದಾಗ ತೊಂದರೆ ಅನುಭವಿಸ್ತೀರಾ. ಸೊ ಗುರುಬಲ ಇದ್ದಾಗ, ಎಲ್ಲ ಒಳ್ಳೆಯ ಸಮಯ ಇದ್ದಾಗ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು, ಒಳ್ಳೆಯ ಥರದ ಪೂಜೆಗಳನ್ನು ನಾವು ಮಾಡ್ಕೊತ ಹೋದಲ್ಲ ಹೋದಾಗಲೆಲ್ಲ ಮುಂದೆ ಯಾವುದಾದ್ರೂ ಕೆಟ್ಟ ದೃಷ್ಟಿ, ಕೆಟ್ಟ ಒಂದು ಗ್ರಹದಶೆ ಇದ್ದಾಗ, ಗೋಚಾರದಲ್ಲಾಗಿರ್ಬೋದು, ನಮ್ಮ ಸ್ವಂತ ಜಾತಕದಲ್ಲಾಗಿರ್ಬೋದು, ಕೆಟ್ಟ ಗ್ರಹಗಳ ಒಂದು ದಶಾಭುಕ್ತಿ ನಡೀತಾ ಇರಬೇಕಾದ್ರೆ ನಾವು ಮಾಡಿರ್ತಕ್ಕಂತಹ ಪೂಜಾ ಫಲ ಸಿದ್ಧಿಸುತ್ತಾ ಹೋಗುತ್ತೆ. ಸೊ ಎಲ್ಲರೂ ಕೂಡ ಮಕರ ರಾಶಿಯವರು ಯಾವುದೇ ರೀತಿಯಾದಂತಹ ಚಿಂತೆ ಬೇಡ. ಇನ್ನು ಮುಂದಕ್ಕೆ ಸಂತೋಷಕರವಾಗಿರ್ತಕ್ಕಂತಹ ಕ್ಷಣಗಳನ್ನು ಆನಂದಿಸೋದಕ್ಕೆ ರೆಡಿ ಆಗ್ತಾ ಇದ್ದೀರಾ. ನೀವೆಲ್ಲರೂ ಕೂಡ ಮಕರ ರಾಶಿಯ ಸ್ನೇಹಿತರು ಎಲ್ಲರಿಗೂ ಕೂಡ ಕಾಲಭೈರವೇಶ್ವರನ ಕೃಪಾ ಕಟಾಕ್ಷ ದೊರೆಯಲಿ, ಆ ದತ್ತಾತ್ರೇಯ ಸ್ವಾಮಿಯ ಕೃಪಾ ಕಟಾಕ್ಷ ದೊರಲಿ ದೊರಕಲಿ ಅಂತ ಹೇಳಿಬಿಟ್ಟು ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸರ್ವೇ ಜನೋ ಸುಖಿನೋ ಭವಂತು.